ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ ತಾಲೂಕಿನ ಕಟಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನಿರ್ಮಿಸಲಾಗಿರುವ ನೂತನ ಸಾವಿತ್ರಿಬಾಯಿ ಫುಲೆ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರವನ್ನು ಶಾಸಕ ಜಿಟಿ ಪಾಟೀಲ್ ಉದ್ಘಾಟಿಸಿದರು.
ನೀವು ಈ ಕಡೆ ನಿಂತ್ಬಿಡಿ ಸರ್, ಒಂದು ಕಡೆ ಈ ಕಡೆ ಬರ್ರಿ. ಅಂದ್ರೆ ಒಂದು
ಇದು ಬರಂಗಿಲ್ಲ ರೀ ಸರ್, ಬೋರ್ಡ್ ಬರಂಗಿಲ್ರಿ.
ಮಾಡಲಾಗಿದ್ದು, ಈ ಎರಡೂ ವಿಶೇಷ ಮಾತನಾಡಿದಂತ ಆತ್ಮನಿರ್ಭರ ಅಂತಕ್ಕಂಥ
ಬಳಿಕ ಮಾಜಿ ಶಾಸಕ ಎಸ್ಜಿ ನಂಜಯ್ಯನ ಮಠ, ದೇಶದ ಪ್ರಥಮ ಮಹಿಳಾ ಶಿಕ್ಷಕಿಯಾಗಿದ್ದ ಸಾವಿತ್ರಿಬಾಯಿ ಫುಲೆ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ ಎಂದು ಸ್ಮರಿಸಿದರು.
ಅವ್ರದೇ ಅಂತ ಸಂಪತ್ತಿದ್ದಿಲ್ಲ, ಹೋರಾಟ ಇತ್ತು, ಸಂಪತ್ತು ಭರಿತವಾಗಿರ್ತಕ್ಕಂಥ ಛಲ ಇತ್ತು. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೊಡ್ಡ ಪ್ರಮಾಣದಲ್ಲಿ ಅವರ ಕೊಡುಗೆಯನ್ನು ನೀಡಿರ್ತಕ್ಕಂಥ ಮಹಾಮಹಿಳೆ ನಮ್ಮ ಸಾವಿತ್ರಿಬಾಯಿ ಫುಲೆ.
ಜೆಡಿಎಸ್ ಜಿಲ್ಲಾಧ್ಯಕ್ಷ ಹನುಮಂತ್ ಮಾವಿನ ಮರದ ಸಾವಿತ್ರಿಬಾಯಿ ಫುಲೆ ಅವರಂತೆ ಗ್ರಾಮೀಣ ಮಟ್ಟದಲ್ಲಿ ಮಹಿಳೆಯರ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು.
ವ್ಯವಸ್ಥೆಯನ್ನ ಸಾವಿತ್ರಿ ಫುಲೆ ಅವರ ಹೆಸರಿನ ಮೇಲೆ ಒಂದು ಕೌಶಲ್ಯ ತರಬೇತಿ ಕೇಂದ್ರ ಅಂತ ಅವರ ಪ್ರಾರಂಭ ಮಾಡಿದ್ದೀರಿ. ಆ ಹಿನ್ನೆಲೆಯಲ್ಲಿ ಶಿಕ್ಷಣದ ಅವಶ್ಯಕತೆ ಏನೈತೆ ಅಂತ ಅವರ ಮನಗಾಣಬೇಕು.
ಮಹಿಳಾ ಸಂಘದ ಅಧ್ಯಕ್ಷೆ ಭಾಗೀರಥಿ ಮೇಟಿ ಕೆಂಪುಕೋಟೆಯ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿರ್ಭಯ ರಾಷ್ಟ್ರೀಯ ಪ್ರಶಸ್ತಿ ಸ್ವೀಕರಿಸಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ನಾಲ್ಕು ಸಲ ದಿಲ್ಲಿಗೆ ಹೋಗಿ ಒಂದ್ ಬೆಳಕ ಹೋಗಿ ನೋಡಿ ಬಂದಿದ್ವಿ. ಆದ್ರ ನನಗ ಒದಗಿಸಿ ಕೊಟ್ಟದ್ದ ನನ್ನ ಊರು ಕಟಗೇರಿ ಮತ್ತು ಕೊಂಕಣ ಕೊಪ್ಪರಿ. ನನಗ ದೆಹಲಿ ಒಳಗ ಕೆಂಪು ಕೋಟೆ ಒಳಗ ಧ್ವಜ ಹಾರ್ಸಕ ಪಾಲ್ಗೊಳ್ಳುವಂತ ಅವಕಾಶನ ಒದಗಿಸಿ ಕೊಟ್ರಿ ಅದ.